Hi hello friends, ನಾನು ನಿಮ್ಮನೆ Tej YouTube channel. ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕೆಂದರೆ ನಾನು ಮಾಡುವಂತಹ ನೋಟಿಫಿಕೇಷನ್ ವಿಡಿಯೋಗಳು ನಿಮಗೆ ಬರ್ತಾ ಇರುತ್ತೆ. ಆ್ಯಂಡ್ ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್, ನೀವೆಲ್ಲರೂ ಹೇಗಿದ್ದೀರಾ? ದಯವಿಟ್ಟು ನನ್ನ ವಿಡಿಯೋನ ತುಂಬ ಜಾಸ್ತಿ ಜಾಸ್ತಿ ಜನ ವೀಕ್ಷಣೆ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಹಾಗೆ ನಿಮ್ಗೇನಾದರೂ ಡೌಟ್ ಇದ್ದರೆ ಪಕ್ಕದಲ್ಲಿ ಕಾಮೆಂಟಲ್ಲಿ ಕಾಮೆಂಟ್ ಮೆನ್ಷನ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಆ್ಯಂಡ್ ಬನ್ನಿ, ಇವತ್ತು ಮಾತಾಡ್ತಾ ಇರುವಂತಹ ಟಾಪಿಕ್ ಬಗ್ಗೆ ಮಾತಾಡ್ತೀನಿ. ಇವತ್ತು ನಾನು ಮಾತಾಡ್ತಾ ಇರುವಂಥ ಟಾಪಿಕ್ ಬಂದುಬಿಟ್ಟು fertility and pregnancy, like intercourse ಮಾಡ್ಕೊಂಡ್ಮೇಲೆ ನಮಗೆ ಬೇಬಿ ಯಾವ ಥರ ಮಾಡಿಕೊಂಡ್ರೆ ಆಗತ್ತೆ, ಮತ್ತು ಯಾವ ಥರ ಮಾಡಿಕೊಂಡ್ರೆ ಇಂಟರ್ಕೋರ್ಸ್ ಮಾಡಿಕೊಂಡ್ರೆ ನಮಗೆ pregnancy ಬೇಗ ಕನ್ಫರ್ಮ್ ಆಗುತ್ತೆ ಅನ್ನೋದಕ್ಕೆ ನಾನು ಕೆಲವೊಂದನ್ನು ಟಿಪ್ಸ್ನ ಕೊಡೋಣ ಅಂತ ಬಂದಿದ್ದೀನಿ. ದಯವಿಟ್ಟು ನನ್ನ ವೀಡಿಯೋನ ಎಂಡ್ವರೆಗೂ ನೋಡಿ. ಫಸ್ಟ್ ಟಿಪ್ಸ್ ಬಂದ್ಬಿಟ್ಟು, ನಾವು ಇಂಟರ್ನಲ್ ಕೋರ್ಸ್ ಮಾಡಿಕೊಂಡಾಗ ಆ್ಯಕ್ಚುಲಿ ಲೇಡೀಸ್ ಎಲ್ಲ ಏನು ಮಾಡಿಬಿಡ್ತಾರೆ ಅಂತ ಅಂದರೆ ಪ್ರೈವೇಟ್ ಪಾರ್ಟ್ನ ವಾಶ್ ಮಾಡಿಬಿಡ್ತಾರೆ, ನೀರಲ್ಲಾಗಲಿ ಅಥವಾ ಸೋಪಲ್ಲಾಗಲಿ ವಾಶ್ ಮಾಡ್ಕೊಂಡು ಬಂದುಬಿಡ್ತಾರೆ ಗಲೀಜ್ ಅಂತ ಹೇಳ್ಬಿಟ್ಟು. ದಯವಿಟ್ಟು ಈ ತಪ್ಪುಗಳನ್ನ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ಸೆಕೆಂಡ್ ಒನ್ ಬಂದುಬಿಟ್ಟು, ತುಂಬ ಜನ ಹೆಂಗೆ ಅಂತ ಅಂದರೆ ಲೈಕ್ ಇಂಟರ್ನಲ್ ಕೋರ್ಸ್ ಆದಮೇಲೆ ಡೈರೆಕ್ಟ್ ಎದ್ಬಿಟ್ಟು ಆರಾಮಾಗಿ ಅವ್ರ ಪಾಡಿಗೆ ಅವ್ರ ಕೆಲಸ ಮಾಡ್ಕೊತಾ ಇರ್ತಾರೆ. ಅಂಥ ಟೈಮಿಂಗ್ಸಲ್ಲಿ ಅದು ಏನಂತಾರೆ, ವೀರ್ಯಾಣು ಆಚೆ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ. ದಯವಿಟ್ಟು ನಾವು ಇಂಟರ್ನಲ್ ಕೋರ್ಸ್ ಮಾಡ್ಕೊಂಡ್ಮೇಲೆ ಒಂದು 5 to 10 minutes ಅಲ್ಲೇ ಮಲ್ಕೊಳ್ಳಿ. ನಾವು ಯಾವ ಪೊಸಿಷನಲ್ಲಿ ಇರ್ತೀವಿ ಅದೇ ಥರ ಮಲ್ಕೊಳ್ಳಿ, ಏನೂ ಆಗೋದಿಲ್ಲ. ಅದರಿಂದ ಆ್ಯಕ್ಚುಲಿ ವೀರ್ಯಾಣು ಆಚೆ ಬರೋ ಚಾನ್ಸಸ್ ಕಡಿಮೆ ಇರುತ್ತೆ. ಆ್ಯಂಡ್ ಥರ್ಡ್ ಒನ್ ಟಿಪ್ಸ್ ಬಂದುಬಿಟ್ಟು, ಇವಾಗ ನೀವು ಇಂಟರ್ನಲ್ ಕೋರ್ಸ್ ಮಾಡ್ಕೊಳ್ತೀರಾ, ಮಾಡ್ಕೊಂಡು ಆದಮೇಲೆ ಆದ್ರೂ ಆಗಲಿ ಅಥವಾ ಆಗೋಕ್ಕೂ ಮುಂಚೆ ಆದ್ರೂ ಆಗಿರಲಿ, ನಾವಿಲ್ಲಿ ಬೆನ್ನಿಗೆ ಆ್ಯಕ್ಚುಲಿ ಒಂದು ಪಿಲ್ಲೋ ಇಟ್ಕೊಂಡಿದ್ರೆ ಆ್ಯಕ್ಚುಲಿ ನಮಗೆ ಈ ವೀರ್ಯಾಣು ಆಚೆ ಬರದೇ ಇರೋ ಥರ ಕಾಪಾಡ್ಕೊಳ್ಳುತ್ತೆ. So third one tips. So ನನ್ನ ಟಿಪ್ಸ್ ನಿಮಗೆ ಯೂಸ್ ಆಗ್ತಾ ಇದ್ದರೆ ದಯವಿಟ್ಟು ನನ್ನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇದ್ದೀನಿ. ಯಾವುದೇ ಆದ್ರೂ ಅಷ್ಟೇ, ಇವಾಗ ವೀರ್ಯಾಣು ನಮಗೆ ಅಷ್ಟೊಂದು ಲೈಕ್ ಜೆಂಟ್ಸಿಗೆ ಒಂದು 10 ml ಅಷ್ಟು ಲೀಕ್ ಆಗುತ್ತೆ. ಅದರಲ್ಲಿ ನಮಗೆ ಬೇಕಾಗಿರುವಂಥದ್ದು ಜಸ್ಟ್ ನಮಗೆ ಒಂದೇ ಒಂದು ವೀರ್ಯಾಣು, 1 ml ಎಷ್ಟು ಲೈಕ್ 18 ಮಿಲಿಯನ್ಸ್ ಆಫ್ ವೀರ್ಯಾಣು ಇರುತ್ತೆ. ಅದರಲ್ಲಿ ನಮಗೆ ಒಂದೇ ಒಂದು ಆ್ಯಕ್ಚುಲಿ ವೀರ್ಯಾಣುವಿಂದ ನಮಗೆ ಬೇಬಿ ಆಗುವಂಥದ್ದು. ಬಟ್ ಏನು ಅಂದರೆ ನಮಗೊಂದು ಎಲ್ಲೊಂದು ಕಡೆ ನಾವು ಈ ಥರ ಮಾಡೋದ್ರಿಂದ ಆ್ಯಕ್ಚುಲಿ ನಮ್ಗೆ ಬೇಬಿ ಕನ್ಫರ್ಮ್ ಆಗ್ತಾ ಇಲ್ವೇನೋ, pregnancy ಕನ್ಫರ್ಮ್ ಆಗ್ತಾ ಇಲ್ವೇನೋ ಅಂತ ಕೆಲವೊಬ್ಬರೆಲ್ಲ ಆ್ಯಕ್ಚುಲಿ ಹೆಂಗೆ ಮಾಡ್ತಾರೆ ಅಂದರೆ, ಇವಾಗ ಲೈಕ್ ಇಂಟರ್ಕೋರ್ಸ್ ಆದಮೇಲೆ ಕಾಲನ್ನ ಮೇಲೆ ಎತ್ತಿ ಇಟ್ಕೊಳ್ಳೋರು ಇದ್ದಾರೆ. ಆ್ಯಕ್ಚುಲಿ ನಾನು ಆ ಟಿಪ್ಸ್ ಏನು ಕೊಡಲ್ಲ. ಆ್ಯಕ್ಚುಲಿ ನಾನು 3 ಟಿಪ್ಸ್ ಆಲ್ರೆಡಿ ಕೊಟ್ಟಿದ್ದೀನಿ ನಿಮಗೆ. ನಾನು ಕೊಟ್ಟಂತಹ ಫರ್ಟಿಲಿಟಿ ಆ್ಯಂಡ್ pregnancy tips ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. Thank you, thank you so much for watching.